ಸರ್, ಹೇಗನ್ಸ್ತು ಮೂವಿ?
ಮೂವಿ ಜನಗಳ ತುಂಬಾ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತದೆ. ಇದು ಕ್ರೈಮ್ ಥ್ರಿಲ್ಲರ್ ಮೂವಿ, ಹಾಗಾಗಿ ಜನಗಳು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಡೈಲಾಗ್ಸ್, diganth ಅವ್ರ ಪರ್ಫಾರ್ಮೆನ್ಸ್, sangeetha sringeri ಅವ್ರ ಪರ್ಫಾರ್ಮೆನ್ಸ್, ಹಾಗಾಗಿ ತುಂಬಾ ಖುಷಿ ಆಗ್ತದೆ.
ಸರ್, ಟಾಕ್ ಇರೋದು, ಬಜ್ ಇರೋದು ಮ್ಯೂಸಿಕ್ ಬಗ್ಗೆ ಮತ್ತೆ ಡೈಲಾಗ್ಸ್ ಬಗ್ಗೆ. ನಿಮ್ಗೆ ಎಷ್ಟು ಖುಷಿ ಅನ್ನಿಸ್ತಾ ಇದೆ ಜನಗಳ ಮಧ್ಯೆ ಕೂತ್ ನೋಡಿದಾಗ? ನಿಮ್ಗೆ ಹೊಸದಲ್ಲ ಇದು, ಬಟ್ ಏನೋ ಒಂಥರ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದಾರೆ ಒಪಿನಿಯನ್ಸ್.
ಹೌದು, ಏನಂತಂದ್ರೆ ಒಂದು ಕ್ರೈಮ್ ಥ್ರಿಲ್ಲರ್ ಮೂವಿ. ನಾನು ಇಲ್ಲಿವರೆಗೆ ಮಾಡಿದ ಸಿನಿಮಾಗಳ ಇದು ಚೂರು ಚೂರು ಬೇರೆ ತರ ಸಿನಿಮಾ. ಹಾಗಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ನಾವು ಮುಂಚೆ ರೀ ರೆಕಾರ್ಡಿಂಗ್ ಮಾಡುವಾಗ ತುಂಬಾ ಎಂಜಾಯ್ ಮಾಡಿದ್ವಿ. ಅಂತಂದ್ರೆ ಡೈಲಾಗ್ಸ್ ತುಂಬಾ ಅದ್ಭುತ ಬರೆದಾರೆ ನಮ್ದು ರಘು ನಿಡುವಾಡಿ ಅವರು. ಹಾಗಾಗಿ ಪ್ರತಿಯೊಂದು ಡೈಲಾಗ್ಗೆ ಪಂಚ್ ಇದ್ದಾಗ, ಡೈಲಾಗ್ಗಳು ಪಂಚ್ ಇದ್ದಾಗ ನಮ್ಗೆ ಕೆಲಸ ಮಾಡೋಕೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋಕೆ ತುಂಬಾ ಖುಷಿ ಆಗುತ್ತೆ. ಇವಾಗ ಜನಗಳ ಥಿಯೇಟರ್ ರೆಸ್ಪಾನ್ಸ್ ನೋಡಿದಾಗ, ಪ್ರತಿಯೊಂದು ಡೈಲಾಗ್ ಶಿಳ್ಳೆ ಚಪ್ಪಾಳೆ ಬಂದಾಗ ನಮ್ ರೀ ರೆಕಾರ್ಡಿಂಗ್ ಕೂಡ ವರ್ಕ್ ಆಗ್ತದೆ ಅಂತ ಅನ್ಸುತ್ತೆ. ಹಾಗೆ ತುಂಬಾ ಖುಷಿ ಆಗ್ತದೆ ಸರ್.
ಓವರ್ ಆಲ್ ಆಗಿ ಸಿನಿಮಾ ಬಗ್ಗೆ ಹೇಳೋದಾದ್ರೆ ನೀವು ಚೇಂಜ್ ಓವರ್, diganth ಅವ್ರದ್ದು ಚೇಂಜ್ ಓವರ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, diganth ಅವ್ರಿಗೆ ನಾನು ಸುಮಾರು ಪ್ರೆಸ್ ಮೀಟ್ ಹೇಳಿದ್ದೇನೆ ಅವರಿಗೆ. ಇದು diganth ಅವ್ರ ಕ್ಯಾರಿಯರ್ ಅಲ್ಲಿ ಅವ್ರು ಆಲ್ಮೋಸ್ಟ್ 19-20 ಸಿನಿಮಾ ಮಾಡಿರ್ಬೋದು. ಅದ್ರಲ್ಲಿ ಎಲ್ಲಕ್ಕಿಂತ ಇಷ್ಟ ಆದಂತ ಪಾತ್ರ ನನಗೆ ಪರ್ಸನಲಿ ನನಗೆ ತುಂಬಾ ಇಷ್ಟ ಆದಂತ ಪಾತ್ರ. ಅವ್ರು ಟೋಟಲ್ ಎಲ್ಲ ಸಿನಿಮಾಗಳು ನೋಡಿ ಒಂದ್ ಕ್ಯೂಟ್ ಲವರ್ ಬಾಯ್, ದೂದ್ ಪೇಡ ಅಂತ ಎಲ್ಲ ಕರೀತಾರೆ. ಇದರಲ್ಲೂ ರಗಡಾದ ಲುಕ್ ಇದೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ಬೇರೆ ಇದೆ. ನೀವು ಬಂದು ಥಿಯೇಟರ್ ನೋಡಿದಾಗ ಗೊತ್ತಾಗುತ್ತೆ ನಿಮ್ಗೆ. ಅವ್ರ ಎಂಟೈರ್ ಬಾಡಿ ಲ್ಯಾಂಗ್ವೇಜ್ ಬೇರೆ ಇದೆ. ಅವರು ಕಣ್ಣಿನಲ್ಲಿ ಒಂದು ಲುಕ್ ಕೊಡೋದು ಇರ್ಬೋದು, ಅಥವಾ ಕೈ ಮಾಡೋದಾಗಿರ್ಬೋದು, ನಡ್ಕೊಂಡು ಹೋಗೋ ಸ್ಟೈಲ್ ಇರ್ಬೋದು, ಟೋಟಲಿ ಬೇರೆ ಇದೆ. ಹೊಸ diganth ಕಾಣ್ತಾರೆ ಈ ಸಿನಿಮಾದಲ್ಲಿ. ಹಾಗಾಗಿ ತುಂಬಾ ಖುಷಿ ಇದೆ. diganth ಅವ್ರಿಗೆ ನಾನು ಹೇಳಿದೆ, ಈ ಸಿನಿಮಾ ಜನಗಳು ಒಪ್ಕೊಂಡ್ಬಿಟ್ರೆ ಇನ್ನೊಬ್ರು ಮಾಸ್ ಹೀರೋ ಸಿಗ್ತಾರೆ ಕನ್ನಡ ಇಂಡಸ್ಟ್ರಿಗೆ ಅಂತ.
ಬೆಸ್ಟ್ ಸರ್, ಬೆಸ್ಟ್ ಕಾಮೆಂಟ್ ಯಾವ್ದು ನಿಮಗ್ ಸಿಕ್ಕಿದ್ದು ಮ್ಯೂಸಿಕ್ ಬಗ್ಗೆ ನಿನ್ನೆಯಿಂದ ಇವತ್ತವರೆಗೂ?
ಸರ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ತುಂಬಾ ನನ್ಗೆ ಕಾಮೆಂಟ್ಸ್ಗಳು ಬರ್ತದೆ, ಸರ್ ಅದ್ಭುತವಾಗಿ ಮಾಡಿದ್ರ ಅಂತ. ಇಡೀ ಥೀಮ್ ಮ್ಯೂಸಿಕ್, ಅದರಲ್ಲಿ 2-3 ಥೀಮ್ ಮ್ಯೂಸಿಕ್ಗಳಿದೆ. ಎಲ್ಲ ಮ್ಯೂಸಿಕ್ ತುಂಬಾ ವರ್ಕ್ ಆಗ್ತದೆ, ಖುಷಿ ಆಗ್ತದೆ sir.
Thank you sir, thank you very much.